A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಲಕ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಸ್ವಾಭಿಮಾನಿ ಜನತಾ ಪಕ್ಷದ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಮತ್ತು ಚಿಕಿತ್ಸಾ ಶಿಬಿರ. ಸುದ್ದಿಯ ವಿವರ. ಮಾಜಿ ಶಾಸಕರು ಹಾಗೂ ಜನಪ್ರಿಯ ಶಾಸಕರಾದ ಶ್ರೀ PN ರೆಡ್ಡಿರವರ ಸವಿನೆನಪಿನಲ್ಲಿ ಮಾಲೂರು ತಾಲೂಕು ಲಕ್ಕೂರು ಗ್ರಾಮ ಪಂಚಾಯಿತಿ ಎದುರು ಸ್ವಾಭಿಮಾನಿ ಜನತಾ ಪಕ್ಷದ ಸಂಸ್ಥಾಪಕರು ಹಾಗೂ ಸಮಾಜ ಸೇವಕರಾದ ಹೂಡಿ ವಿಜಯಕುಮಾರ್ ಅವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಮತ್ತು ರಕ್ತದಾನ ಶಿಬಿರವನ್ನು ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಹೂಡಿ ವಿಜಯಕುಮಾರ್ ಅವರು, ಮಾಲೂರು ತಾಲೂಕಿನ ಜನರ ಆರೋಗ್ಯವನ್ನು ಕಾಪಾಡುವ ಉದ್ದೇಶದಿಂದ ಇಡೀ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಆಯೋಜಿಸಲಾಗಿದೆ. ಶಿಬಿರದಲ್ಲಿ ಬೆಂಗಳೂರಿನ ಖ್ಯಾತ ಸಪ್ತಗಿರಿ ಆಸ್ಪತ್ರೆಯ ತಜ್ಞ ವೈದ್ಯರಿಂದ ಉಚಿತ ತಪಾಸಣೆ, ಮೂಲಭೂತ ಔಷಧಿ ವಿತರಣೆ, ಗಂಭೀರ ರೋಗಗಳಿಗೆ ಅಗತ್ಯವಿದ್ದರೆ ಉಚಿತ ಆಸ್ಪತ್ರೆ ಚಿಕಿತ್ಸೆಯ ವ್ಯವಸ್ಥೆ ಮಾಡಲಾಗುತ್ತದೆ. ಈ ಶಿಬಿರಗಳ ಅವಕಾಶಗಳನ್ನು ಮಾಲೂರು ತಾಲೂಕಿನ ಮತ್ತು ಸುತ್ತಮುತ್ತಲಿನ ಜನತೆ ಇದರ ಸದುಪಯೋಗ ಪಡೆದುಕೊಂಡು ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹೂಡಿ ವಿಜಯಕುಮಾರ್ ಅವರ ಧರ್ಮಪತ್ನಿಯವರಾದ ಶ್ವೇತಾ ವಿಜಯಕುಮಾರ್, ಸ್ವಾಭಿಮಾನಿ ಜನತಾ ಪಕ್ಷದ ತಾಲೂಕು ಅಧ್ಯಕ್ಷರಾದ ಪ್ರಭಾಕರ್, BR Venkatesh, Mahila Morcha ಅಧ್ಯಕ್ಷರಾದ ಸುಮಾ ಮಂಜುನಾಥ್, ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡರು. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಎಲ್ಲರಿಗೂ ಏರ್ಪಡಿಸಲಾಗಿತ್ತು. ವರದಿ ಪರ್ವೀಜ್ ಅಹ್ಮದ್. ಓಯ್.
ಗ್ರಾಮ ಪಂಚಾಯತಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಸಪ್ತಗಿರಿ ಆಸ್ಪತ್ರೆ ಸಹಾಯದೊಂದಿಗೆ ಇವತ್ತು ನಮ್ಮ ಪಕ್ಷದ ಮುಖಂಡರುಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ನಾವು ಮಾಡ್ತಾಯಿದ್ದೀವಿ. ಇವತ್ತು ಹಲವಾರು ಜನ ಇವತ್ತು ಸಮಸ್ಯೆಗಳಿರೋರು ಬಂದು ಚೆಕಪ್ ಮಾಡಿಸ್ಕೊಂಡು ಅವರಿಗೆ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಮಾಡಿಸ್ಕೊಡೋಂಥ ಕೆಲಸ ಮಾಡ್ತಾಯಿದ್ದೀವಿ. ಅವ್ರಿಗೇನೇ ಕ್ಯಾನ್ಸರ್ ಆಗಿರ್ಬೋದು, ಕಾಲು ಮಂಡಿ ನೋವಾಗಿರ್ಬೋದು, ಶುಗರ್ ಪೇಷಂಟ್ಗಳಾಗಿರ್ಬೋದು, ಆಮೇಲೆ ಕಣ್ಣು ಆಪ್ರೇಷನ್ಗಳಾಗಿರ್ಬೋದು, ಅಥವಾ ಏನೇ ಒಂದು ಸಮಸ್ಯೆ, ಒಂದು 100-150 ಕಾಯಿಲೆಗಳಿಗೆ ಉಚಿತವಾಗಿ ಸಪ್ತಗಿರಿ ಆಸ್ಪತ್ರೆ ಮುಖಾಂತರ ನಾವು ಮಾಡಿಸ್ಕೊಡೋಂಥ ಕೆಲಸ ಮಾಡ್ತಾಯಿದ್ವಿ. ಇವತ್ತು ಜನ ಕೂಡ ಎಲ್ಲರೂ ಬಂದು ಈ ಒಂದು ಉಪಯೋಗವನ್ನು ಪಡೀತಾ ಇದ್ದಾರೆ. ನಿಜಕ್ಕೂ ಸಂತೋಷ ಆಗುತ್ತೆ. ಇನ್ನೂ ಹೆಚ್ಚಾಗಿ ಯಾರಿಗಾದ್ರೂ ಸಮಸ್ಯೆ ಇದ್ದರೆ ಬಂದು ಈ ಉಪಯೋಗವನ್ನು ಪಡಿಬೇಕು. ಪ್ರತಿ 15 ದಿವಸಕ್ಕೊಂದು ಗ್ರಾಮ ಪಂಚಾಯತಿನಲ್ಲಿ ನಾವು ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂತೀವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಅವಕಾಶನ ಬಳಸ್ಕೊಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಧನ್ಯವಾದಗಳು.
ಈಗಾಗಲೇ ಎಷ್ಟು
ಸುಮಾರು ನಾವು 3 ತಿಂಗಳಿಂದ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಸುಮಾರು ಒಂದು 250ರಿಂದ 300 ಜನಕ್ಕೆ ಆಪ್ರೇಷನ್ನು ಈ ಥರ ಅವ್ರಿಗಿರೋ ಸಮಸ್ಯೆಗಳು ಕೂಡ ಆರೋಗ್ಯದಲ್ಲಿ ಇರೋಂಥ ಸಮಸ್ಯೆಗಳಲ್ಲಿ ಅಂಥವ್ರಿಗೆ ಕಂಡು ಬಂದಂಥವ್ರಿಗೆ ನಾವು ಸಪ್ತಗಿರಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೆ ಎಲ್ಲ ಆಪ್ರೇಷನ್ನಿಂದ ಹಿಡಿದು ಅವ್ರಿಗೆ ಮೆಡಿಷನ್ನಿಂದ ಹಿಡಿದು ಎಲ್ಲ ಉಚಿತವಾಗಿ ಮಾಡಿಸ್ಕೊಡೋಂಥ ಕೆಲಸ ಈಗಾಗಲೇ ಸುಮಾರು ಒಂದು 300 ಜನಕ್ಕಾಗಿದೆ. ಇವತ್ತು ಮಾಲೂರು ನಗರದಲ್ಲಿ ಮಾಡಿದ್ದೀವಿ, ಚಿತ್ರದುರ್ಗ ಗ್ರಾಮ ಪಂಚಾಯತಿನಲ್ಲಿ ಮಾಡಿದ್ದೀವಿ, ಮಾಸ್ತಿ ಗ್ರಾಮ ಪಂಚಾಯತಿನಲ್ಲಾಗಿದೆ, ಇವತ್ತು ಲಕ್ಕೂರು ಗ್ರಾಮ ಪಂಚಾಯತಿನಲ್ಲಿ ಮಾಡ್ತಾಯಿದ್ದೀವಿ. ಮುಂದಿನ ಇನ್ನೊಂದು 15 ದಿವಸದಲ್ಲಿ ಇವರು ಯಾರು ಇವತ್ತು ಚಿಕಿತ್ಸೆಗೆ ನಾಳಿದ್ದು ಹೋಗ್ತಾರೋ ಆಸ್ಪತ್ರೆಗೆ ಹೋಗಿ ಅವರು ಗುಣಮುಖರಾಗಿ ಬಂದ ಮೇಲೆ ಇನ್ನೊಂದು ಕ್ಯಾಂಪುನ ನಾವು ಆರ್ಗನೈಸ್ ಮಾಡ್ತೀವಿ.
ಪ್ರತಿ ವರ್ಷ ಮಾಡ್ತೀರಾ ಸರ್?
ಪ್ರತಿ 15 ದಿವಸಕ್ಕೆ ಒಂದು ದಿವಸ, 15 ದಿವಸಕ್ಕೆ ಒಂದು ಭಾನುವಾರ ಒಂದು ಕಾರ್ಯಕ್ರಮ ಒಂದು ಪಂಚಾಯತಿನಲ್ಲಿ ಮಾಡ್ತೀವಿ. ಇದೇ ಥರ
ಸರ್, ಈಗ ಯಾರಾದರೂ ಇದ್ದಾರಾ ಸರ್ ಹಾಸ್ಪಿಟಲ್ ಪೇಷಂಟ್ಸ್?
ಸುಮಾರು 40 ಜನ ಇದ್ದರು. 40 ಜನದಲ್ಲಿ 38 ಜನ ಈಗಾಗಲೇ ಆಚೆ ಗುಣಮುಖರಾಗಿ ಬಂದಿದ್ದಾರೆ. ಇನ್ನೊಂದಿಬ್ಬರು ಪೇಷಂಟ್ಸ್ ಇದ್ದಾರೆ. ಅವರಿಗೆ ಬಾಡಿನಲ್ಲಿ ಸ್ವಲ್ಪ ತುಂಬ ಸಮಸ್ಯೆ ಇರೋದ್ರಿಂದ ಅವರಿಗೆ BP sugar ಸ್ವಲ್ಪ ಏರುಪೇರು ಇರೋದ್ರಿಂದ ಅವ್ರಿಗೆ ಆಪ್ರೇಷನ್ ಇನ್ನೂ ಮಾಡೋದಕ್ಕೆ ಸಮಯ ಕೂಡ ಬಂದಿಲ್ಲ. ಹಾಗಾಗಿ ಅವ್ರಿಗೆ ಇನ್ನೂ ಒಂದು 15 ದಿವಸ ಅವರು ಆಸ್ಪತ್ರೆಯಲ್ಲಿ ಇರಬೇಕಾಗತ್ತೆ. ಈಗ ಕ್ಯಾಂಪ್ಗೆ ಅಲ್ಲಿ ಹೋಗಿ ಬಂದಿರೋರೆಲ್ಲ ಮುಗಿದ ಮೇಲೆ ಇವಾಗ ಈ ಕ್ಯಾಂಪಲ್ಲಿ ನಾಳಿದ್ದು ಬೆಳಗ್ಗೆ 10 ಗಂಟೆಗೆ ಬಸ್ ಬರುತ್ತೆ. ಬಸ್ ಬಂದು ಇಲ್ಲಿಂದ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಟ್ಟು ಕರ್ಕೊಂಬಂದು ಬಿಡೋಂಥ ಕೆಲಸ, ಅವ್ರ ಮನೆಗೆ ಕರ್ಕೊಂಬಂದು ಬಿಡೋಂಥ ಕೆಲಸ ಆಗುತ್ತೆ.
ಸರ್, ಸರ್ಕಾರ ಈಗ ಜಾತಿ ಗಣತಿನ ಜಾರಿಗೆ ತರಕ್ಕೆ ಮುಂದಾಗಿದೆ. ಇದು ಯಾವ ರೀತಿ ಉಪಯೋಗ ಆಗ್ತದೆ ಇದಕ್ಕೆ?
ಖಂಡಿತವಾಗಿ ಜಾತಿ ಗಣತಿ ಉಪಯೋಗ ಆಗುತ್ತೆ. ಪ್ರತಿಯೊಬ್ಬರು ಇವಾಗ ಮನೆ ಮನೆಯಲ್ಲಿ ಅದು ಈಗಾಗಲೇ ಮಾಡಿದರು, ಸೆನ್ಸಸ್ ಮಾಡಿ ಕೂಡ ಅದನ್ನು ಅವರು ಸರ್ಕಾರ ರಿಲೀಸ್ ಮಾಡಿಲ್ಲ. ಈಗ ಮತ್ತೆ ಸರ್ಕಾರ ದುಡ್ಡನ್ನ ಸುಮ್ಮನೆ ವೇಸ್ಟ್ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಮಾಡಿದ್ರೆ ಖಂಡಿತವಾಗಿ ಉಪಯೋಗ ಆಗುತ್ತೆ ಜನಕ್ಕೆ. ಮಾಡೋಕ್ಕೆ ಬಂದಂಥ ನಮ್ಮ ಹಿರಿಯರಾದಂಥ PN Reddy ಅವರ ತಂಗಿಯ ಮಕ್ಕಳಾದಂಥವ್ರು ಎಲ್ಲರೂ ಬಂದು ಇವತ್ತು ಅವ್ರ ಕುಟುಂಬದಸ್ಥರು ಬಂದು ಉದ್ಘಾಟನೆ ಮಾಡಿದ್ದಾರೆ. ನಿಜಕ್ಕೂ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ.
ಜನಕ್ಕೆ ಆರೋಗ್ಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಇವತ್ತು PN ರೆಡ್ಡಿಯವರ ನೆನಪಿನ ಜೊತೆಗೆ ಮಹಾನ್ ಮಾನವತಾವಾದಿ ಡಾಕ್ಟರ್ BR ಅಂಬೇಡ್ಕರ್ನ ನಾವು ಸ್ಮರಣೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು. ಇದು ತುಂಬ ಉಪಯೋಗ ಆಗ್ತಾ ಇದೆ. ನಾನು ಒಬ್ಬ ಪೇಷಂಟೇ, ನಾನು ಕೂಡ ತೋರಿಸ್ತೀನಿ. ಅದು ಇಲ್ಲಿ ಸಾಮಾನ್ಯ ತನಿಖೆ ಆದಮೇಲೆ ಆಸ್ಪತ್ರೆಗೆ ಬನ್ನಿ, ಕಿವಿ ಸ್ವಲ್ಪ ಸರಿಯಾಗಿ ಕೇಳಿಸಲ್ಲ. ಈಗ ಬೇರೆ ಬೇರೆ ಕಡೆ ಹೋದರೆ ಅದು 500 ರೂಪಾಯಿ, 1000 ರೂಪಾಯಿ ಈ ಥರ ಇರುತ್ತೆ. ಇಲ್ಲಿ ಉಚಿತವಾಗಿ ನಾವು ಗಮನ ಕೊಡ್ತೀವಿ ಬನ್ನಿ ಅಂದರೆ ಸ್ವಲ್ಪ ತಾತ್ಸಾರ ಕೆಲವರಿಗೆ. ಆದರೆ ನಾವೆಲ್ಲ ವಿದ್ಯಾವಂತರಾಗಿರೋದ್ರಿಂದ ಸಂಬಂಧಪಟ್ಟಂಥ UD Vijay Kumar ಮಾಡ್ತಾ ಇರತಕ್ಕಂಥ ಈ ವ್ಯವಸ್ಥೆಯನ್ನು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ನಾವೆಲ್ಲ ಬರ್ತೀವಿ, ಜನಕ್ಕೂ ಹೇಳ್ತಾ ಇದ್ದೀವಿ. ಇದು ಉತ್ತಮವಾದ ಕಾರ್ಯ ಎಲ್ಲ ತಾಲೂಕುಗಳಲ್ಲೂ ಆಗಬೇಕಾಗಿದೆ.
ಕೊಡ್ಲಿ ಅಂತ ದೊಡ್ಡವರು ಆಶೀರ್ವಾದ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ.
ಇದುವರೆಗೂ ಎಷ್ಟು ಜನ ಭಾಗವಹಿಸಿದ್ದಾರೆ ಶಿಬಿರದಲ್ಲಿ?
ಆಯ್ತು, ಒಂದು 250 ಜನ ಅದರಿಂದ 300 ಜನವರೆಗೂ ಪಾಲ್ಗೊಂಡಿದ್ದಾರೆ. ಬೆಳಗ್ಗೆಯಿಂದ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಮೊದಲನೇದಾಗಿ ನಾನು ಇಲ್ಲಿರುವಂತ ಹಿರಿಯ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಅವ್ರಿಲ್ದಿರ ಇಷ್ಟು ಯಶಸ್ವಿ ಆಗೋದಕ್ಕೆ ಕಾರಣ ಅವರೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.